ಸುದೀಪ್ ಅವರದ್ದು ಪಬ್ಲಿಸಿಟಿ ಸ್ಟಂಟು
ಯಾ ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡು ಕೂರಕ್ಕಾಗತ್ತ? ನನ್ನ ಉದ್ದೇಶ ನಂದು ಪರ್ಸ್ಪೆಕ್ಟಿವ್ಸ್ಗೆಲ್ಲ ಆನ್ಸರ್ ಮಾಡ್ತಾ ಕೂತ್ರೆ ನಾವು ಜೀವನ ನಡ್ಸೋಕ್ಕಾಗಲ್ಲ.
ಸ್ಟಾರ್ ವಾರ್ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ.
ಹೆಸರು ತೊಗೊಂಡು ಹೇಳಿದ್ರೆ ರಿಯಾಕ್ಟ್ ಮಾಡೋಣ, ಹೆಸರೇ ತೊಗೊಂಡಿಲ್ಲ ಅಂದ್ಮೇಲೆ ಏನಕ್ಕೆ ರಿಯಾಕ್ಷನ್ಸ್?
ನಿಜವಾಗ್ಲೂ ಪ್ರತಿಯೊಂದು ಕಾಸ್ಟ್ಯೂಮ್ಗೂ ಅಷ್ಟು ಲ್ಯಾಕ್ಸ್ ಇನ್ವೆಸ್ಟ್ ಮಾಡ್ತೀರಾ ಹೇಗೆ?
ಫ್ಯಾನ್ಸ್ ಎಲ್ಲರೂ ನನ್ನ ಹುಡುಗರೆಲ್ಲ ಬಟ್ಟೆ ತಂದು ಕೊಡ್ತಾರೆ ನನಗೆ, ಅದನ್ನು ಹಾಕೊಂಡು ಹೋಗ್ತಾ ಇರ್ತೀನಿ ನನಗೆ ಅವಲ್ಲೇ.
ಹ್ಮ್ ಹ್ಮ್ ಸರ್, ಪ್ರಮೋಷನ್ಸ್ ಕೂಡ ಸಿನಿಮಾದ ಒಂದು ಪಾರ್ಟ್ ಆಗಿರುತ್ತೆ. ನೀವು ಮೊನ್ನೆ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತೀರಿ. ಸೊ ಅದಕ್ಕೆ ಸಾಕಷ್ಟು ಮಿಶ್ರ ಅಭಿಪ್ರಾಯ ಬರುತ್ತೆ. ಅದ್ರಲ್ಲಿ ಒಂದು ನಾನ್ ಪಿಕ್ ಮಾಡೋದು ಯಾವ್ದಂದ್ರೆ, ಇದು ಸುದೀಪ್ ಸುದೀಪ್ ಅವರದ್ದು ಪಬ್ಲಿಸಿಟಿ ಸ್ಟಂಟು, ಅವ್ರು ಏನೇ ಹೇಳಿದ್ರು ವೈರಲ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿದೆ, ಅದಕ್ಕೆ ಈ ರೀತಿ ಮಾತಾಡ್ತಾರೆ ಅಂತ ಹೇಳಿ ಒಂದಷ್ಟು ಬಂದಿತ್ತು. ಏನ್ ಹೇಳ್ತೀರಿ ಸರ್ ಪಬ್ಲಿಸಿಟಿ?
ಹಾಗೆ ಇರಲಿ ಬಿಡಿ, ಅದೇ ಸತ್ಯ ಅನ್ಕೊಳ್ಳೋಣ. ನೋಡಿ, ಅಟ್ಲೀಸ್ಟ್ ಹೇಳಿದ ಪಬ್ಲಿಸಿಟಿ ಏನಾಯ್ತಲ್ಲ, ಸತ್ಯನೇ ಇರ್ಬೋದಲ್ವ?
ಹ್ಮ್
ಯಾ ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡು ಕೂರಕ್ಕಾಗತ್ತ? ನನ್ನ ಉದ್ದೇಶ ನಂದು ಪರ್ಸ್ಪೆಕ್ಟಿವ್ಸ್ಗೆಲ್ಲ ಆನ್ಸರ್ ಮಾಡ್ತಾ ಕೂತ್ರೆ ನಾವು ಜೀವನ ನಡ್ಸೋಕ್ಕಾಗಲ್ಲ.
ಹ್ಮ್
ಬಿಟ್ಟಾಕ್ತಾ ಇರೋದು
ಈ ರೀತಿ ಕಾಂಟ್ರವರ್ಸಿ ಬಂದಾಗ ಅಥವಾ ಏನಾದ್ರು ಬಂದಾಗ ಮನೇಲಿ ಏನಾದ್ರು ಸಜೆಷನ್ ಕೊಡ್?
ಏನೋ ಇದನ್ನು ಎಷ್ಟೋ ವರ್ಷ ನೋಡ್ಕೊಂಡ್ ಬರ್ತಾ ಇದೀವಿ ನಾವು. Nothing is happening, nothing happens.
ಹ್ಮ್
ತಲೆ ಕೆಡ್ಸ್ಕೊಳ್ಳಲ್ಲ ಅದಕ್ಕೆಲ್ಲ.
ಹ್ಮ್ ಹ್ಮ್
ಅದು ಬಿಟ್ಟಾಕ್ತಾ ಇರ್ಬೇಕಂತ ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ನಮ್ಮ ಪಾಡಿಗೆ ನಾವು ನಡು ಕೆಲಸ ಮಾಡೋಣ, ಜೀವನ ನಡ್ಸೋಣ.
ಈ ಸಿನಿಮಾ ಯಾವ ರೀತಿ ಜನಗಳು ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಈ ಸಿನಿಮಾದಲ್ಲಿ?
ಏನು ಸಿನಿಮಾ ಅಷ್ಟೇ. ನನಗೆ ಗೊತ್ತಿರೋದೊಂದು ಮೂವತ್ತು ವರ್ಷದಿಂದ ನಾವು ಕಾರಣ ಕೊಟ್ಕೊಂಡು ಬರ್ತಾನೆ ಇದೀವಲ್ಲ, ಯಾಕೆ ನಮ್ಮ ಸಿನಿಮಾ ನೋಡಬೇಕು, ಯಾಕೆ ಇರಬೇಕು, ಯಾಕೆ ಇಷ್ಟಪಡಬೇಕು, ಆ ಕಾರಣಗಳಷ್ಟು ಸಿಗ್ತವೆ.
ಹ್ಮ್ ಹ್ಮ್ ಹ್ಮ್
So it's it's not about just this particular ಫಿಲಮ್ನು.
hmm ಈ ಸಿನಿಮಾದ ಸ್ಟೇಟ್ಮೆಂಟ್ಸ್ ಪಾಸ್ ಔಟ್ ಆದ ನಂತರ ಮತ್ತೆ ಸ್ಯಾಂಡಲ್ವುಡ್ ಅಲ್ಲಿ ಸ್ಟಾರ್ ವಾರ್ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಸೊ ಏನ್ ಹೇಳ್ತೀನಿ ನಿಮ್ಮ ನಿಮ್ಮ ಫ್ಯಾನ್ಸ್ಗೆ?
ಯಾವ ಸ್ಟೇಟ್ಮೆಂಟು?
ಅದೇ ನೀವು ಹುಬ್ಬಳ್ಳಿ ಪ್ರೀ ರಿಲೀಸ್.
ಅದನ್ನ ಯಾಕೆ ಅನ್ಕೋತೀರಿ? ನಾನು ಯಾವುದೋ ಸ್ಟಾರಿಗೆ ಹೇಳಿದ್ದಂತ ಯಾಕೆ ಅನ್ಕೊಬೇಕು? ಇದು ಒಳ್ಳೆ ಚೆನ್ನಾಗಿದೆ ಎಲ್ಲೋ ಹೇಳಿದ್ರೆ ಇದು ನನಗೆ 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 ನಮ್ಮವ್ರಿಗೆ ನಾವು ನಮ್ ಇದು ಯಾಕದು ಹೆಸರು ತಗೊಂಡ ಇಲ್ಲ ತಾನೆ?
ಹ್ಮ್ ಹ್ಮ್
ಮತ್ತೆ ಈಗ ರಿಯಾಕ್ಷನ್ ಕೊಡ್ಬೇಕಾದ್ರೆ ಅವರು ಏನೋ ಹೇಳಿದ್ದಾರೆ, ಅದು ಯಾರಿಗೆ ಅನ್ಕೊಬೇಕು?
ಹ್ಮ್
ಈಗ ಹಾಗಂತ ನನ್ನ ಫ್ಯಾನ್ಸು ಅದಕ್ಕೆಲ್ಲ ರಿಯಾಕ್ಟ್ ಮಾಡ್ತಾ ಕೂತಿದ್ದಾರೆ ಇಲ್ವಲ್ಲ? ಹೆಸರು ತೊಗೊಂಡು ಹೇಳಿದ್ರೆ ರಿಯಾಕ್ಟ್ ಮಾಡೋಣ, ಹೆಸರೇ ತೊಗೊಂಡಿಲ್ಲ ಅಂದ್ಮೇಲೆ ಏನಕ್ಕೆ ರಿಯಾಕ್ಷನ್ಸ್? ನಾನು ಯಾರಿಗೆ ಹೇಳಬೇಕು ಅಂತ ಹೇಳಿದ್ದೀನಿ. ವಾರೇ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಆ ವೇದಿಕೆನೇ ಬೇಕಿತ್ತ? ಇಷ್ಟು ವರ್ಷ ಸ್ಟಾರ್ಟ್ ಮಾಡಿದಾರೆ ವಾರ ಈಗ ಯಾಕೆ? ನನ್ ಬೇರೆ ಇದೆ ನಾನು ಪೈರಸಿ ಅದು ಇದು ಅನ್ಕೊಂಡು ನಮ್ದೇನೋ ನಮ್ಮ ತಲೆಯಲ್ಲಿದೆ ಸಾವಿರ, ಅದ್ರ ಬಗ್ಗೆ ಹಿಂದೆ ಹೋಗ್ತಾ ಇದೀವಿ ನಾವು.
ಹ್ಮ್ ನಿಮ್ಮ ಅಭಿಮಾನಿಗಳಿಗೆ ಏನ್ ಮೆಸೇಜ್ ಕೊಡ್ತೀರಿ ನೀವು?
ಏನು ತುಂಬ ತುಂಬ ಒಳ್ಳೆ ಜನ, ಚೆನ್ನಾಗಿರ್ತಾರೆ, ಪಿಕ್ಚರ್ ನೋಡ್ತಾರೆ, ಮಜಾ ಮಾಡ್ತಾರೆ, ನಾವು ಹೇಳಿದ್ದನ್ನು ಪಾಲಿಸ್ತಾರೆ, ಒಳ್ಳೆ ರೀತಿಯಲ್ಲಿರ್ತಾರೆ, ಒಳ್ಳೆ ಕೆಲಸಗಳು ಮಾಡ್ತಾರೆ, ಇಡೀ ವರ್ಷದಲ್ಲಿ ದಾನ ಮಾಡ್ತಾರೆ, ಧರ್ಮ ಮಾಡ್ತಾರೆ, ವೃದ್ಧಾಶ್ರಮಗಳು ಕಟ್ತಾರೆ, ಮನೆ ರಿಪೇರ್ ಮಾಡಿಸ್ಕೊಡ್ತಾರೆ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ. ಖುಷಿ ಇದೆ. ಇದ್ರ ಮೇಲೆ ಅಷ್ಟು ಒಳ್ಳೆ ಫ್ಯಾನ್ಸ್ ಇಟ್ಕೊಂಡ್ಮೇಲೆ ಆ ಫ್ಯಾನ್ಸಿಗೆ ನಾನು ಏನು ಹೇಳೋಕ್ಕಾಗತ್ತೆ? ಆಲ್ರೆಡಿ ಒಳ್ಳೆ ಜನ ಸಂಪಾದಿಸಿದ್ದೀನಿ.
ಹ್ಮ್ ಸರ್, ಎಲ್ಲ ಇವೆಂಟ್ ಅನ್ನು ನೀವು ಅತ್ಯ ಜಾಸ್ತಿ ಹುಬ್ಬಳ್ಳಿಯಲ್ಲಿ ಯಾಕೆ ಸರ್ ಮಾಡೋದು ಅಂತ?
ಎಲ್ಲಿ ಮಾಡಿದ್ದೀನಿ?
ಇದೇ ಸೆಕೆಂಡು. ಟೂ ತೌಸಂಡ್ ತ್ರೀ ಬಿಟ್ಟರೆ ಇವಾಗ ಇವಾಗಲೇ ಹೋಗಿರೋದು.
ಅದೇ ಜಾ
ಹೋಗಿಲ್ಲ ನಾನು. ಚಿತ್ರದುರ್ಗ, ದಾವಣಗೆರೆ ಮಾಡಿದ್ದೆ, ಹೋಗೇ ಇಲ್ಲ. ಟೂ ತೌಸಂಡ್ ತ್ರೀ ಬಿಟ್ಟರೆ ಇವಾಗಲೇ ಹೋಗಿರೋದು.
ಹ್ಮ್ ಹ್ಮ್
ಹ್ಞೂ ಮಾಡೇ ಇಲ್ಲ. ಆ ಗ್ಯಾಪ್ ಆಯಿತು ಅಂತಾನೆ ಮಾಡಿದ್ದಿ ಸಲ.
ಹೌದು ಸರ್, ನಿಮ್ಮ ಕಾಸ್ಟ್ಯೂಮ್ ಬಗ್ಗೆ ತುಂಬಾ ಚರ್ಚೆ ಆಗುತ್ತೆ, ಇದಕ್ಕಿಷ್ಟು ಪ್ರೈಸ್ ಇದೆ, ಇದಕ್ಕಿಷ್ಟು ಲಕ್ಷ ಅಂತ ಅಂತ. ಸರ್, ನಿಜವಾಗ್ಲೂ ಪ್ರತಿಯೊಂದು ಕಾಸ್ಟ್ಯೂಮ್ಗೂ ಅಷ್ಟು ಲ್ಯಾಕ್ಸ್ ಇನ್ವೆಸ್ಟ್ ಮಾಡ್ತೀರಾ ಹೇಗೆ?
ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ನೋಡಿಲ್ಲ ಏನು ಡಿಸ್ಕಷನ್ ಆಗುತ್ತೆ ಅಂದ್ಬಿಟ್ಟು ಅಂತ. ಸಮ್ಟೈಮ್ಸ್ ಎಕ್ಸ್ಪೆನ್ಸಿವ್ ಇರುತ್ತೆ, ಸಮ್ಟೈಮ್ಸ್ not so expensive ಆಗುತ್ತೆ. ನಾನು ಎಲ್ಲ ಹಾಕೋತೀನಿ, ಅದೇನಿಲ್ಲ.
ಹ್ಮ್
I am not particular about anything.
Hmm
Footwear ಒಂದು ನೋಡ್ತಾ ಇರ್ತೀನಿ ಅಷ್ಟೇ. ಅದು ಬಿಟ್ಬಿಟ್ರೆ ನನಗೆ ಯಾರು ನನ್ನ ಫ್ಯಾನ್ಸ್ ಎಲ್ಲರೂ, ನನ್ನ ಹುಡುಗರೆಲ್ಲ ಬಟ್ಟೆ ತಂದು ಕೊಡ್ತಾರೆ ನನಗೆ, ಅದನ್ನು ಹಾಕೊಂಡು ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್
ನನಗೆ ಅವಲ್ಲೇ ಆ ಥರ ಬ್ರ್ಯಾಂಡೆಡ್ ಮ್ಯಾನ್ ನಾನಲ್ಲ.
ಪರ್ಸ್ನಲ್ ಆಗಿ ಹೋಗಿ ಬೆಂಗಳೂರಲ್ಲಿ ಈಗ ಶಾಪಿಂಗ್ ಮಾಡೋದೆಲ್ಲ ಅಭ್ಯಾಸ ಇದೆಯಾ?
ಆಗಲ್ಲ, ಟ್ರೈ ಮಾಡಿದ್ದೀವಿ, ಆಗಲ್ಲ. ಸೊ ನಾನು ಅಬ್ರಾಡ್ ಹೋದಾಗ, ಅಲ್ಲಿ ಬೇರೆ ಊರುಗಳಿಗೆ ಹೋದಾಗ ಟ್ರೈ ಮಾಡ್ತೀನಿ. ಅಬ್ರಾಡ್ ಹೋದಾಗ ಒಂಚೂರು ಹೋಗ್ಬಾರ್ದು, ತುಂಬ ಇಷ್ಟ ನನಗೆ ಮಾಲ್ಗೆ ಹೋಗೋಕ್ಕೆ, ಶಾಪ್ಸಿಗೆ ಹೋಗೋಕ್ಕೆ, ಕಾಫಿ ಶಾಪಲ್ಲಿ ಕೂರೋಕ್ಕೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಆಗಲ್ಲ, ಹೊರಗಡೆ ಹೋದಾಗ ಮಾಡ್ತಾ ಇರ್ತೀನಿ ಅಷ್ಟೇ.
ಓಕೆ, ನಿಮ್ಗೆ ಗೈಡ್ ಯಾರಾದ್ರೂ ಮಾಡ್ತಾರೆ ಈ ತರ ಹಾಕೊಳ್ಳಿ, ಪ್ರಿಯಾ ಮ್ಯಾಮ್ ಏನಾದ್ರು ಹೇಳ್ತಾರ?
ಇಲ್ಲ ಇಲ್ಲಪ್ಪ, ಯಾವುದು ಕೆಟ್ಟರಾಗಲ್ಲ ಪಾಪ. ಕೇ ನನ್ನ ಮಗಳಿಗೆ ಒಂದು ರೌಂಡ್ ಕೇಳ್ತೀನಿ, ಬರೀ ಎಲ್ಲರಿಗೂ ಒಪಿನಿಯನ್ ಫೋಟೋ ಕಳಿಸ್ತೀನಿ, ಎಲ್ಲ ಮಾಡ್ತಾ ಇರ್ತೀನಿ, ಇಲ್ಲ ಅಂತಲ್ಲ. ಬಟ್ ನಾನು ಯಾವತ್ತೂ ಆ ಥರ ಕಾಸ್ಟ್ ಅವ್ರು ಯಾರು ಆ ಥರ ಅದೇನೋ ಸ್ವಲ್ಪ ಸಪ್ರೇಟ್ ಬೇರೆ ಥರ ಇದೀವಿ ನಾವೆಲ್ಲ. ಒಂಥರ ಒಬ್ರಿಗೆ ಒಬ್ರು ಹಿಂಗಿರು ಹಂಗಿರು ಅಂತ ಹೇಳಲ್ಲ, ಚೆನ್ನಾಗಿದ್ದೀವಿ ನಾವು ನಾವು ನಮ್ಮ ನಮ್ಮ ಇದರಲ್ಲಿ.
ಹ್ಮ್ ಸರ್, ನಿಮ್ ತಂದೆ ನಿಮಗೆ ಒಂದಷ್ಟು ಬುದ್ಧಿ ಹೇಳ್ತಾರೆ ಅಂತ ಹೇಳ್ತಾ ಇದ್ರಿ, ಈಗ ಈಗ್ಲೂ ಹೇಳ್ತಾರ? ಈ ಮಾರ್ಕ್ ಟ್ರೈಲರ್ ನೋಡಿದ್ಮೇಲೆ ಏನ್ ಹೇಳಿದ್ರು?
ಖಂಡಿತ ಎಲ್ಲದೂ ಹೇಳ್ತಾ ಇರ್ತಾರೆ, ನೋಡ್ಬಿಟ್ಟು ಹೇಳ್ತಾರೆ. ತಂದೆ ತಂದೆನೇ ಅಲ್ವಾ, ಅದಕ್ಕೆ ತಾನೇ ತಂದೆ ಅನ್ನೋದು.
ಹ್ಮ್
ಅವ್ರು ಹೇಳ್ತಾ ಇರ್ತಾರೆ, ಇದು ಸರಿ, ಇದು ಅದು ಮಾಡಬಾರ್ದಿತ್ತು ನೀನು, ಇದು ಹೇಳ್ಬೇಕಿತ್ತು ನೀನು, ಇದು ಚೆನ್ನಾಗಿ ಬಂದಿದೆ, ಆ ಸಿನಿಮಾ ನೋಡಿ, ಇದು ಯಾಕೆ ಹೋಗಂಗೆ ಮಾಡ್ತಾ ಇದೀಯ, ಅಲ್ಲಿ ಹೋಗ್ಬಿಟ್ಟು ಬಾ ಮಾಡ್ತಾ ಇರ್ತಾರೆ.
ಈ ಸಿನಿಮಾ ಟ್ರೈಲರ್ ನೋಡಿ ಏನ್ ಹೇಳಿದ್ರು?
ತುಂಬ ಇಷ್ಟಪಟ್ಟರು, ಚೆನ್ನಾಗಿ ಮಾಡಿದೆ, ಚೆನ್ನಾಗಿ ಮಾಡಿ ಅವನು, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಷ್ಟೇ.
ಓಕೆ,
ಅಷ್ಟು ಹೇಳ್ಬಿಟ್ಟು ಬಿಟ್ರು.
ಕಳೆದ ಬಾರಿ ನಿಮ್ಮ ತಂದೆನ ಕರ್ಕೊಂಡು ಬಂದು ಸಿನಿಮಾವನ್ನು ತೋರಿಸಿದ್ರಿ, ಈ ಬಾರಿ ಏನ್ ಪ್ಲಾನ್ಸ್ ಇದೆ? ನೀವು ಫ್ಯಾನ್ಸ್ ಜೊತೆ ಹೋಗಿ ನೋಡುವಂತ ಪ್ಲಾನ್ಸ್?
ನಾನು ನೋಡ್ಬೋದು, ನಮ್ಮ ತಂದೆಗೆ ಬರೋಕ್ಕಾಗಲ್ಲ, ಮನೇಲಿ ಹಾಕಿ ತೋರಿಸ್ತೀನಿ ಅವ್ರಿಗೆ.
ಹ್ಮ್
ಲಾಸ್ಟ್ ಟೈಮು ಮನೇಲೇ ನೋಡಿದ್ದು ಅವ್ರು ಮ್ಯಾಕ್ಸ್, ಅವರು ಥಿಯೇಟ್ರಿಗೆ ಬರೋಕ್ಕಾಗಲ್ಲ ಈಗ. Which is very sad. I want him to see with. ನನಗೆ ಆಸೆ ಇದೆ ಅವ್ರ ಫ್ಯಾನ್ಸ್ ಒಟ್ಟಿಗೆ ನೋಡಬೇಕು ಅಂತ, ಬಟ್ ಆಗಲ್ಲ ಪಾಪ ಅವ್ರ ಕೈಲಿ.
ಓಕೆ ಸರ್, ನೀವು ಹೋಟೆಲಲ್ಲೂ ಕೂಡ ನಿಮ್ಮ ತಂದೆಯವರ ಬಿಸ್ನೆಸ್ ಅನ್ನೇ ನೋಡ್ಕೊಂಡಿದ್ರಿ ಸ್ವಲ್ಪ ದಿನ ಅಂತ ಹೇಳಿದ್ರಿ, ಆ ಡೇಸ್ ಹೇಗಿತ್ತು ಸರ್? ಒಂಚೂರು
ಕಷ್ಟ ಆಗ್ತಾ ಇತ್ತು, ನಾನು ಹೊರಗಡೆ ಓಡಾಡಬೇಕು, ಫ್ರೆಂಡ್ಸ್ ಮಾಡಕ್ಕೆ ಬಿಡ್ತಾ ಇರಲಿಲ್ಲ, ಫ್ರೆಂಡ್ಸ್ ಇಟ್ಕೊಳಕ್ಕೆ ಬಿಡ್ತಾ ಇರಲಿಲ್ಲ. ಹೋಗಿ ಕೆಲಸ ಶೂಟ್ ಸ್ಕೂಲ್ ಮುಗಿದ್ರೆ
ಯಾವ ತರ ಫ್ರೆಂಡ್ಸ್ ಜೊತೆ ಸೇರಬೇಡಿ ಅಂತ?
ಎಲ್ಲ ಬಿಡ್ತಾನೆ ಇರಲಿಲ್ಲ ಅವರು. ನೀನು ಫ್ರೀ ಇದ್ರೆ ಬಂದು ಊಟ ಹಾಕಿಲ್ಲ, ಅನ್ನ ಹಾಕು ಬಾಯಲ್ಲಿ, ಬಸ್ಗಳು ಬರ್ತವೆ, ಕಸ್ಟಮರ್ಸ್ ಬರ್ತಾರೆ, ಬಂದು ಕೆಲಸ ಮಾಡು. ಸೊ ಫ್ರೆಂಡ್ಸ್ ಭಾಳ ಕಮ್ಮಿ ನನಗೆ, ಫಸ್ಟಿಂದನೂ ಫ್ರೆಂಡ್ಸ್ ಭಾಳ ಕಮ್ಮಿ.
ಹ್ಮ್
ತಂದೆ ತುಂಬ ಸ್ಟ್ರಿಕ್ಟ್ ಇದ್ದರು, ಕೆಲಸ ಮಾಡ್ಬೇಕಷ್ಟೇ ಅವಾಗ.
ಬಟ್ ಇವಾಗ ಸ್ವಲ್ಪ ಫ್ರೆಂಡ್ ಸರ್ಕಲ್ ದೊಡ್ಡದಿದ್ಯಾ ಹೇಗೆ? ಸಿ
ಇಲ್ಲಿ ನಮ್ಮ ತುಂಬ ಚಿಕ್ಕ, very selective, very selective people, very I ನಾನು ಒಂದು ಮುಷ್ಟಿ ಅಷ್ಟೇ, ನಾನು ಜಾಸ್ತಿ ಮಿಂಗಲ್ ಆಗಲ್ಲ, ಇರ್ತೀನಿ ಅಷ್ಟೇ.
ಹ್ಮ್.
ನಾನು ಫ್ರೀಯಾಗಿ ಎಲ್ಲರೊಟ್ಟಿಗೂ ಸ್ನೇಹಿತರಾಗಿರ್ತೀನಿ, ಇಲ್ಲ ಅಂತಲ್ಲ. ಕಂಫರ್ಟ್ ಝೋನ್ ಅಂದರೆ ಒಂದು ಫ್ಯೂ ಮೇ ಪೀಪಲ್ ಅಷ್ಟೇ, ಅವ್ರು ಬರ್ತಾರೆ ಹೋಗ್ತಾರೆ ಮನೆಗೆ. ನಾನು ಅಷ್ಟು ಇನ್ನು ಎಲ್ಲರ ಹತ್ರನೂ ಚೆನ್ನಾಗಿದ್ದೀವಿ ನಾವು.